ಅಧ್ಯಕ್ಷರೇ, ತಾವು ಸಂತಾಪ ಸೂಚನೆ ತಮ್ಮ ನಮ್ಮ ಬೆಂಬಲ ವ್ಯಕ್ತಪಡಿಸುತ್ತಾ, ಕಲ್ಯಾಣ ಕರ್ನಾಟಕದಲ್ಲಿ ಅಧ್ಯಕ್ಷರೇ ಅಕ್ಷರ ಕ್ರಾಂತಿಯ ಬೀಜವನ್ನು ಯಾರಾದರೂ ಬಿತ್ತಿದ್ರೆ ಶರಣಬಸಪ್ಪ ಅಪ್ಪವ್ರು ಬಿತ್ತ್ಯಾರಂತ ತಿಳ್ಕೊಂಡು ಭಾಳ ಹೆಮ್ಮೆಲಿಂದ ಇವತ್ತು ಹೇಳಬೇಕಾಗುತ್ತೆ. ಮೊನ್ನೆ ಅವರ ಅಗಲಿಕೆಯಿಂದ ಲಕ್ಷಾಂತರ ಜನ ಮಳೆಯಲ್ಲಿ ನಾವು ಅವರಿಗೆ ಏನಪ್ಪ ಸಂತಾಪ ಸೂಚನೆಗಳು ಕೊಟ್ಟು ನಾವೆಲ್ಲ ಅಲ್ಲಿ ಭಾಗವಹಿಸಿದ್ವಿ. ಎಷ್ಟು ಮಳೆ ಬಂತು ಅಧ್ಯಕ್ಷರೇ ಅಂದರೆ ಆ ಮಳೆಯಲ್ಲಿ ಎಷ್ಟೋ ಭಕ್ತರು ಏನಪ್ಪ ಅಂದರೆ ಕಣ್ಣೀರಿಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡಿಬೇಕಾಯ್ತು. ಆ ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಕ್ಷರೇ ನಲವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಇವತ್ತು ಅಲ್ಲಿದ್ದಾರೆ. ಐದು ಸಾವಿರಕ್ಕೂ ಹೆಚ್ಚು ಏನಪ್ಪ ಅಂತಂದರೆ ಇವತ್ತು ಶಿಕ್ಷಕರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಆ ಭಾಗದಲ್ಲಿ ಅಧ್ಯಕ್ಷರೇ ನಮ್ಗೇನಾದರೂ ಯಾರಾದರೂ ಪರೋಪಕಾರಿಯಾಗಿ ಯಾರಾದರೂ ಕೆಲಸ ಮಾಡಿದಾಗ ನಮ್ಮ ಭಾಗದಾಗ ಇಡೀ ಕಲ್ಯಾಣ ಕರ್ನಾಟಕ ಭಾಗದಾಗ ಉದಾಹರಣೆ ಕೊಡ್ತಾರೆ. ನಾವೇನಾದ್ರೂ ಯಾರಿಗಾದ್ರೂ ಸಹಾಯ ಮಾಡಿದ್ರೆ ಬಾರಿ ಬಿಡಪ್ಪ ನಿನ್ನ ಶರಣಬಸಪ್ಪನ ದಾಸೋಹ ಇದ್ದಂಗೆ ಆದ ಅಂತ ತಿಳ್ಕೊಂಡು, ಅಂದರೆ ಅವರ ದಾಸೋಹ ನಮ್ಮ ಭಾಗದಲ್ಲಿ ಅಷ್ಟು ದೊಡ್ಡ ಕೀರ್ತಿ ಪಡೆದಿರ್ತಕ್ಕಂಥದ್ದು. ಇವತ್ತು ಈ ಸದನದಲ್ಲಿ ಅಧ್ಯಕ್ಷರೇ ಮಂತ್ರಿಗಳು, ಶಾಸಕರು, ವಿರೋಧ ಪಕ್ಷದವರು ಇವತ್ತು ಅನೇಕ ಜನ ಏನಪ್ಪ ಅಂತಂದ್ರೆ ನಾವು ಅವ್ರ ಹೆಸರಿಟ್ಕೊಂಡಿರ್ತಕ್ಕಂಥದ್ದು ಇದೆ. ನಮ್ಮ ತಂದೆ ತಾಯಿ ಅವ್ರಿಗೆ ಹೆಸರಿಟ್ಟಿದ್ದಾರೆ ಅಧ್ಯಕ್ಷರು. ಇವತ್ತು ಶರಣಬಸಪ್ಪ ಅವರು ಮಂತ್ರಿಗಳು, ಶರಣ ಪ್ರಕಾಶ್ ಅವರು ಮಂತ್ರಿಗಳು, ಶಾಸಕ ಶರಣು ಅವರು, ನನ್ನ ಹೆಸರು ಶರಣಗೌಡ.
ಈಗ ಭಾಷಣ ಅಲ್ಲಿ ಸಂತಾಪ ಸೂಚನೆ, ಭಾಷಣ ಅಲ್ಲ, ಸೂಚಕ ಸಂತಾಪ ಸೂಚಕ ಬನ್ನಿ.
ಸಂತಾಪ ಸೂಚನೆ ಅಧ್ಯಕ್ಷರೇ, ಅವರ ಇತಿಹಾಸನ ಸದನಕ್ಕೆ ಗೊತ್ತಾಗ್ಬೇಕಲ್ಲ ಅಧ್ಯಕ್ಷರೇ.
ಆಯ್ತು, ಎಲ್ಲರಿಗೂ ಗೊತ್ತಿದೆ ಸಂತಾಪ ಸೂಚನೆ ಮನಸ್ಸು.
ಸಂತಾಪ ಸೂಚನೆಗೆ ಇತಿಹಾಸ ಗೊತ್ತಾಗ್ಬೇಕಲ್ಲ ಅಧ್ಯಕ್ಷರೇ.
ಆಯ್ತು, ಬನ್ನಿ, ಬೇಗ ಮುಗಿಸಿದ್ದನ್ನು.
ನಾವು ಏನಪ್ಪ ಇವತ್ತು ನಮ್ ಕುಟ್ ದಯಮಾಡಿ ಸಂತಾಪ ಸೂಚನೆದಲ್ಲಿ ನೀವು ಹಿಂಗೆ ಹೇಳಿದ್ರೆ ಬೇಡ ಅಂದ್ರೆ ಕೊಡ್ತೀನಿ.
ಆಯ್ತು, ನಾನು ಹೇಳಿದ್ದೇನೆ ಮತ್ತೆ ನೀನು ಸಂತಾಪ ಸೂಚನೆ ಮಾಡಿ. ಆಯ್ತು ಶರಣ್ ಬಸವ, ನಾನು ಮತ್ತೆ ಹೇಳ್ತಾ ಇದ್ದೇನೆ, ನೀವು ಫಸ್ಟ್ ಟೈಮ್ ಬಂದಿರ್ಬೋದು.
ಅಲ್ಲ ಅಲ್ಲ ಫಸ್ಟ್ ಟೈಮ್ ಬಂದಿದ್ದಲ್ಲ ಅಧ್ಯಕ್ಷರೇ, ನಾವು ಅಲ್ಲಿಂದ ಬೆಳೆದು ಬಂದವರಿದ್ದೀವಿ.
ನಾನು ಹೇಳ್ದು ಕೇಳಿ ಇಲ್ಲಿ, ನಾನು ನಾನು ಹೇಳ್ದು ಕೇಳಿ, ಇದು ಸಂತಾಪ ಸೂಚನೆಗೆ ನಾನು ಹೇಳ್ದು ಕೇಳಿ.
ದಯಮಾಡಿ ದಯಮಾಡಿ ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷರೇ, ಒಂದ್ ನಿಮಿಷ.
ಶರಣ್ ಶರಣ್ ಕಂದಕೂರ್, ನಾನು ಹೇಳ್ದು ಕೇಳಿ.
ಆಯ್ತು ಅಧ್ಯಕ್ಷರೇ, ಆಯ್ತು.
ಈಗ ಇಲ್ಲಿದ್ದವರು ಪ್ರತಿಪಕ್ಷ ನಾಯಕರಿರಲಿ, ಮಂತ್ರಿಗಳಿರಲಿ, ಬಹಳಷ್ಟು ವಿಶ್ಲೇಷಣೆ ಬಹಳಷ್ಟಿದೆ. ಯಾಕೆ ಸಂತ ಅದಕ್ಕೆ ಅದಕ್ಕೊಂದು ಪಾವಿತ್ರ್ಯ ಇದೆ, ಅದು ವಿಚಾರಗಳಿದೆ, ಅದಕ್ಕೆ ಸೀಮಿತವಾಗಿ ಮಾತಾಡಿ. ಮತ್ತೆ ನಾನು ಚೇಂಬಲ್ಲಿ ಮಾತಾಡಿ.
ಇಲ್ಲ, ನಿಮ್ ಜೊತೆ ಮಾತಾಡ್ದಿಲ್ಲ, ಸದನಕ್ಕೆ ಹೋಗ್ಬೇಕಂತ ಮಾತಾಡ್ತಾ ಇದ್ದೀನಿ ಅಧ್ಯಕ್ಷ.
ಆಯ್ತು, ಅದನ್ನು ಸಂತಾಪ ಮುಗಿಸಿ. ಈಗ
ಆಯ್ತು ಆಯ್ತು ಅಧ್ಯಕ್ಷರೇ. ಹಾಗಾಗಿ ಅಧ್ಯಕ್ಷರೇ, ಇವತ್ತು ಅನೇಕ ಕೆಲಸಗಳನ್ನು ಅವ್ರು ಮಾಡಿರ್ತಕ್ಕಂಥದ್ದಿದೆ. ನಾನು ಅನೇಕ ಸಲ ಈ ಸದನದಲ್ಲಿ ಮನವಿ ಮಾಡಿದ್ದಿದೆ ಅಧ್ಯಕ್ಷರೇ. ಈ ಸರ್ಕಾರ ಏನಪ್ಪ ಅಂತಂದ್ರೆ ಅವರಿಗೆ ಸಂತ ಸಂತಾಪ ಸೂಚಿಸಬೇಕಾಗಿತ್ತು, ಗೌರವ ಕೊಡಬೇಕಾಗಿತ್ತು. ಅಂದ್ರೆ ಇವತ್ತು ಹುಬ್ಳಿ, ಧಾರವಾಡ, ಬಿಜಾಪುರ ಕಡೆ ಎಲ್ಲ ಏನಪ್ಪ ಅಂತಂದ್ರೆ ಏರ್ಪೋರ್ಟಿಗೆ ಹೆಸರಿಟ್ಟಿದೆ. ಸರ್ಕಾರ ಅವರಿಗೆ ಏನಪ್ಪ ಅಂತಂದ್ರೆ ಒಂದು ಗೌರವ ಸಮರ್ಪಣೆ ಮಾಡಬೇಕಾಗಿದೆ. ಕಲಬುರಗಿ ಏರ್ಪೋರ್ಟಿಗೆ ಏನಪ್ಪ ಅಂದ್ರೆ ಶರಣಬಸಪ್ಪ ಅಪ್ಪವ್ರ ಹೆಸರು ಇಡಬೇಕಂತ ತಿಳ್ಕೊಂಡು ಅನೇಕ ಲಕ್ಷಾಂತರ ಭಕ್ತರ ಪರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ತಾವು ಅವಕಾಶ ಕೊಟ್ಟದಕ್ಕಾಗಿ ತುಂಬ ಧನ್ಯವಾದಗಳು ಅಧ್ಯಕ್ಷ. ಮಾನ್ಯ ಚಂದ್ರಶೇಖರ್ ಸ್ವಾಮೀಜಿ ಅವರಿಗೂ ನಮ್ಮ ಸಂತಾಪಗಳನ್ನ ತಿಳಿಸ ಬಯಸ್ತೀವಿ ಅಧ್ಯಕ್ಷ.
ಲಾಸ್ಟಿಗೆ ವಿಜಯೇಂದ್ರ ನೆಕ್ಸ್ಟ್ ಕೊಡ್ತೇನೆ ಅಲ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ತಾವು ಮಂಡಿಸಿರುವಂತಹ ಸಂತಾಪ ಸೂಚನೆಗೆ.